Audio Jungle.
ಮಾಜಿ ಸಚಿವರಾದ ಶ್ರೀ ಇಕ್ಬಾಲ್ ಅನ್ಸಾರಿ ಅವರ ನಿರ್ದೇಶನದ ಮೇರೆಗೆ ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರ ಬಗ್ಗೆ ಅವ್ಯಾಚ ಶಬ್ದಗಳನ್ನು ಬಳಸಿದ ಗಂಗಾವತಿ ಶಾಸಕರಾದ ಗಾಲಿ ಜನಾರ್ದನ್ ರೆಡ್ಡಿ ಅವರ ವಿರುದ್ಧ ಇಂದು ಗಂಗಾವತಿಯ ಶ್ರೀಕೃಷ್ಣದೇವರಾಯ ವೃತ್ತದಲ್ಲಿ ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರು ಬೃಹತ್ ಪ್ರತಿಭಟನೆಯನ್ನು ಮಾಡಿದರು.
ಕಾಂಗ್ರೆಸ್ ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ, ನಮ್ಮ ನಾಯಕರಾದ ಸಿದ್ದರಾಮಯ್ಯನವ್ರಿಗೆ, ಇಕ್ಬಾಲ್ ಅನ್ಸಾರಿ ಅವ್ರಿಗೆ, ಇಕ್ಬಾಲ್ ಅನ್ಸಾರಿ ಅವ್ರಿಗೆ ಧಿಕ್ಕಾರ. ಅನಾಗರಿಕ ವ್ಯಕ್ತಿ ಇರ್ತಕ್ಕಂಥ ಜನಾರ್ದನ್ ರೆಡ್ಡಿಗೆ, ಬಚ್ಚಲ ಬಾಯಿ ಇರ್ತಕ್ಕಂಥ ಜನಾರ್ದನ್ ರೆಡ್ಡಿಗೆ, ಕಾಂಗ್ರೆಸ್ ಪಕ್ಷಕ್ಕೆ, ಬಚ್ಚಲ ಬಾಯಿ ಜನಾರ್ದನ್ ರೆಡ್ಡಿಗೆ, ಕಾಂಗ್ರೆಸ್ ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ. ಜನಾರ್ದನ್ ರೆಡ್ಡಿಗೆ, ಬಚ್ಚಲ ಬಾಯಿ ಜನಾರ್ದನ್ ರೆಡ್ಡಿಗೆ, ಕಾಂಗ್ರೆಸ್ ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ, ನಮ್ಮ ನಾಯಕರಾದ ಇಕ್ಬಾಲ್ ಅನ್ಸಾರಿ ಅವರಿಗೆ. ಸುಳ್ಳು ಜನಾರ್ದನ್ ರೆಡ್ಡಿಗೆ, ಸುಳ್ಳು ಜನಾರ್ದನ್ ರೆಡ್ಡಿಗೆ, ನಮ್ಮ ನಾಯಕರಾದ ಸಿದ್ದರಾಮಯ್ಯನವರಿಗೆ. ಕೊಡಲೇಬೇಕು, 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 ಕೊಡಲೇಬೇಕು. ಅನ್ಯಾಯ, ಅನ್ಯಾಯ, ಅಯ್ಯಯ್ಯೋ, ಅನ್ಯಾಯ, ಅನ್ಯಾಯ.
ಗಡೀಪಾರ್ ಮಾಡ್ಬೇಕಾದ್ರೆ ಕೆಲವೊಂದು ಕಾನೂನುಬದ್ಧವಾಗಿ ಮಾಡಿರ್ತಾರೆ. ಯಾಕಂದ್ರೆ ಅವನು ಕಳ್ಳ, ದರೋಡೆಕೋರ, ಇಲ್ಲ ತಲೆ ಹೊಡಕ ಇಂಥದ್ ಏನಾದ್ರೂ ಕಾರ್ಯಕ್ರಮ ಮಾಡಿದ್ರೆ ಸರ್ಕಾರದಿಂದ ಗಡಿಪಾರು ಮಾಡಿರ್ತಾರೆ. ಅವನೊಬ್ಬ ಕಳ್ಳ. ಬಳ್ಳಾರಿಯಲ್ಲಿ ಖನಿಜ ಸಂಪತ್ತನ್ನೆಲ್ಲ ಖನಿಜ ಸಂಪತ್ತನ್ನೆಲ್ಲ ಲೂಟಿ ಮಾಡಿ ಲೂಟಿ ಮಾಡಿ ಕಳ್ಳ. ಅದಕ್ಕೆ ಆತನ್ನ ಸರ್ಕಾರದ ವತಿಯಿಂದನೇ ಬಳ್ಳಾರಿ ಬಿಟ್ಟು ಹೊರಗೆ ಇದಾಗಿದ್ದಾರೆ, ಬಹಿಷ್ಕಾರ ಮಾಡಿದ್ದಾರೆ. ಈ ಒಳ್ಳೆ ಪುನಃ ಇದಕ್ಕೆ ಬಳ್ಳಾರಿಗೆ ಹೋಗೋದಕ್ಕೆ ಮುಖ ಇಲ್ಲ. ಅವನೊಬ್ಬ ಕಳ್ಳ ಆದ್ರಿಂದ ಇಲ್ಲಿ ಬಂದು ಜೀವನ ಮಾಡ್ತಾ ಇದ್ದಾನೆ. ಗಂಗಾವತಿ ಬಂದು ಗಂಗಾವತಿ ಜನರಿಗೆ ಎಲ್ಲರಿಗೂ ಹೂ ಇಟ್ಬಿಟ್ಟ. ನಾನು ಮಸೂದಿಗೆ ಆರು ಕೋಟಿ ಕೊಟ್ಟೆ, ಆ ಗುಡಿಗೆ ಎರಡು ಕೋಟಿ ಕೊಟ್ಟೆ, ಇನ್ನೊಂದು ಗುಡಿಗೆ ಕೋಟಿ ಕೊಟ್ಟೆ. ಇಲ್ಲಿ ಹಳ್ಳಿಗಳಲ್ಲಿ ಎಲ್ಲಾ ಹಳ್ಳಿಗಳಲ್ಲಿ ಕೂಡ ಅವರು ಎಲ್ಲಾ ಗುಡಿ ಗುಂಡಾರಗಳನ್ನ ಕಿಚ್ಚಿ ಕಟ್ಟಿಸ್ತೀನಿ ಅಂತ ಕಿಚ್ಚಿ ಬಿಟ್ಟಿದ್ದಾನೆ. ಎಲ್ಲವೂ ಇವತ್ತು ನೆಲಸಮ ಮಾಡಿಬಿಟ್ಟಿದ್ದಾನೆ. ಅವನು ಗುಡಿ ಕಟ್ಟಿಸ್ತೀನಿ, ಗುಂಡಾರ ಕಟ್ಟಿಸ್ತೀನಿ, ಮಸೂದಿಗೆ ಆರು ಕೋಟಿ ಕೊಡ್ತೀನಿ ಅಂದ. ಒಂದು ಹತ್ತು ರೂಪಾಯಿ ಸಹಿತ ಎಲ್ಲಿ ಕೊಟ್ಟಿಲ್ಲ. ಅವನ ಬಣ್ಣದ ಮಾತಿಗೆ ಮರಳಾಗಿ ನಮ್ ಗಂಗಾವತಿ ಜನ ಮತ ಹಾಕಿ ಅವನಿಗೆ ಆರಿಸ್ಕೊಟ್ರು. ಇಲ್ಲಿ ಒಂದು ಹೆಣ್ಮಕ್ಳ ಸಲುವಾಗಿ ಕೇಂದ್ರ ಮಾಡ್ತೀನಿ, ಹತ್ತು ಸಾವಿರ ಜನರಿಗೆ ಉದ್ಯೋಗ ಕೊಡ್ತೀನಿ ಅಂತ ಹೇಳಿ ಆಶ್ವಾಸನೆ ಕೊಟ್ಟ. ಏನ್ ಮಾಡಿದಾನೆ ಇವತ್ತು? ಅವ್ರು ಮಾಡಿದ ಕೆಲಸ ಮಾತ್ರ ಶೂನ್ಯ. ಅದು ಸಿದ್ದರಾಮಯ್ಯ ಇದು ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಒಂದು ಕಪ್ಪು ಚುಕ್ಕೆ ಇರಲಾರ್ದಂತ ಸಿದ್ದರಾಮಯ್ಯ ಐದು ವರ್ಷ ಮುಖ್ಯಮಂತ್ರಿಯಾಗಿ ಅಧಿಕಾರ ಮಾಡಿದ್ದಾರೆ. ಪುನಃ ಎರಡನೇ ಸಲಕ್ಕೂ ಕೂಡ ಇವತ್ತು ಮುಖ್ಯಮಂತ್ರಿ ಆಗಿದ್ದಾರೆ. ಕರ್ನಾಟಕ ರಾಜ್ಯದ ಜನತೆ ಏಳು ಕೋಟಿ ಜನತೆ ಇವತ್ತು ಕರ್ನಾಟಕ ರಾಜ್ಯದ ಜನತೆ ಕಾಂಗ್ರೆಸ್ ಪಕ್ಷಕ್ಕೆ ಒಂದೂರ ಮೂವತ್ತಾರು ಶಾಸಕರನ್ನು ಕೊಟ್ಟು ಕಾಂಗ್ರೆಸ್ ಪಕ್ಷಕ್ಕೆ ಬಹುಮತ ಕೊಟ್ಟಿದೆ. ಅಂತ ಮುಖ್ಯಮಂತ್ರಿ ಇವತ್ತು ಬೇರೆ ನಮ್ಮ ದೇಶದಲ್ಲಿ ಎಲ್ಲಾ ರಾಜ್ಯಗಳು ಬಂದು ನಮ್ಮ ರಾಜ್ಯದಲ್ಲಿ ಮಾಡಿರ್ತಕ್ಕಂಥ ಅಭಿವೃದ್ಧಿ ಕೆಲಸವನ್ನು ನೋಡ್ಕೊಂಡು ಹೋಗಂತ ಅಭಿವೃದ್ಧಿ ಕೆಲಸ ಮಾಡಿರ್ತಕ್ಕಂಥ ಸಿದ್ದರಾಮಯ್ಯ ಅವರಿಗೆ ನಾಲಾಯಕ್ ಅಂತಾರೆ. ಇವನ ನಾಯಕ, ಇವನೊಬ್ಬ ಕಳ್ಳ ಲಾಯಕ, ಇವನು ಇವನು ತಾನೊಬ್ಬ ಕಳ್ಳನಾಗಿ ತಾನೇ ನಾಲಾಯಕ್. ಮಂದಿಗೆ ಹೇಳ್ತಾನೆ ಅವನು ಲಾಯಕ್ ನಾಲಾಯಕ್ ಅಂತ. ಈಗಾಗಲೇ ಒಂದು ವರ್ಷ ಆಯ್ತು ಚುನಾವಣೆಯಾಗಿ. ಒಂದು ವರ್ಷದಲ್ಲಿ ಎಂ ಎಲ್ ಎ ಚುನಾವಣೆ ಮುಗಿದು ಒಂದು ವರ್ಷ ಆಯ್ತು. ಲೋಕಸಭಾ ಚುನಾವಣೆಯಲ್ಲಿ ನಿನ್ನ ಹಣೆ ಬರಕ್ಕೆ ಹದಿನಾರು ಸಾವಿರ ಮತಗಳ ಅಂಧದಿಂದ ಜನರು ಹಿಂದಿಕ್ಕಿರ್ತಾರೆ. ಇದನ್ನ ತಿಳ್ಕೋಬೇಕು. ಮುಂದಿನ ಸಲ ಚುನಾವಣೆಗೆ ಏನಾದ್ರು ನಿಂತ್ರೆ ನಿನ್ನ ಹಿರಿಯ ಜಪ್ತಿ ಆಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಗಂಗಾವತಿ ಮತದಾರರು ಪ್ರಬುದ್ಧರಿದ್ದಾರೆ, ನಿನ್ನನ್ನು ನಂಬಿ ಓಟ್ ಹಾಕಿದ್ದಾರೆ. ನೀನೇನ್ ಮಾಡಿದ್ಯಾ? ಜನರ ಕಿವಿಗೆ ಹೂ ಇಟ್ಬಿಟ್ಟಿದ್ಯಾ ಚೆಂಡು ಹೂವನ. ಅದು ಎಲ್ಲರಿಗೂ ಗೊತ್ತಾಗಿದೆ. ನಿನಗೆ ಮುಂದಿನ ದಿನಮಾನಗಳಲ್ಲಿ ಸರಿಯಾದ ಶಿಕ್ಷೆ ಕೊಡ್ತಾರೆ ಅನ್ನೋ ಮಾತನ್ನು ಹೇಳಿ
ನಮ್ಮ ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳಾದಂತಹ ನಮ್ಮ ಕರ್ನಾಟಕ ರಾಜ್ಯದ ಧೀಮಂತ ನಾಯಕರಾದ ಸಿದ್ದರಾಮಯ್ಯ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಕ್ಕಂಥ ಶಬ್ದಗಳು ಬಹಳ ನಾವು ವಿರೋಧಿಸ್ತೀವಿ. ಯಾಕಂದ್ರೆ ಗ್ಯಾರಂಟಿ ಯೋಜನೆಗಳ ಮುಖಾಂತರ ಬಡವರ ಪಾಲಿನ ದೇವರಾಗಿದ್ದಾರೆ ಅವರು. ಅಂತವ್ರಿಗೆ ಮಾತಾಡಕ್ಕಂತ ನೈತಿಕ ಹಕ್ಕು ನಿಮಗೆ ಜನಾರ್ದನ್ ರೆಡ್ಡಿ ಅವರಿಗಿಲ್ಲ. ನೀವೇನಾದ್ರೂ ಮಾತು ಮಾಡಂಗಿದ್ರೆ ಗಂಗಾವತಿ ಅಭಿವೃದ್ಧಿ ಮಾಡಿ ತೋರಿಸ್ರಿ. ಇನ್ನೊಬ್ಬರಿಗೆ ಬೈಯೋದ್ರ ನೀವು ಚಾಳಿ ಇಟ್ಕೊಂಡು ಮಾಡ್ಕೊ ಮಾಡಕ್ ಹೋಗ್ಬೇಡ್ರಿ. ಗಂಗಾವತಿ ಐದ್ ಸಾವಿರ ಕೋಟಿ ಕೊಟ್ಟು ಅಂಜನಾದ್ರಿ ಅಭಿವೃದ್ಧಿ ಮಾಡ್ತಾ ಅಂತ ಹೇಳಿದ್ರಿ, ಮೊದಲು ಅದನ್ನ ಮಾಡ್ರಿ. ಜೊತೆಗೆ ಗಂಗಾವತಿ ಸಿಂಗಾಪುರ್ ಮಾಡ್ತಾ ಅಂತ ಹೇಳಿದ್ರಿ ನೀವು. ಸಿಂಗಾಪುರ್ ಮಾಡೋದ್ ಬೇಡ, ಗಂಗಾವತಿ ಅಂದ್ರೆ ಸಿಂಗಾಪುರ್ ರೋಡ್ ಸರಿ ಮಾಡ್ರಿ ಫಸ್ಟ್ ನೀವು, ಆಮೇಲೆ ಗೊತ್ತಾಗುತ್ತೆ ನಿಮ್ಗೆ. ಯಾಕಂದ್ರೆ ಕೆಲಸ ನೀವು ತೋರಿಸಿ, ಅದಕ್ಕೆ ನಮ್ ಸಹಕಾರ ಕೂಡ ಇರುತ್ತೆ. ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರಿಗೆ ಏನಾದ್ರು ನೀವು ಅವಾಚ್ಯ ಶಬ್ದ ನಿಂದನೆ ಮಾಡಿದ್ರೆ ಇನ್ನೊಂದ್ಸರಿ ಸರಿ ಇರಲ್ಲ ಅಂತ ಈ ಮೂಲಕ ನಾನು.
ಈ ಸಿಂಗಾಪುರ್ ಮಾಡ್ತೀನಿ ಗಂಗಾವತಿನ, ಅದನ್ನ ಮಾಡ್ತೀನಿ, ಇದನ್ನ ಮಾಡ್ತೀನಿ ಅಂತ ಹೇಳಿ ಬರೀ ಹೂವು ಹಬ್ಬಗಳ ಕತೆ ಹೇಳ್ಕೊಂಡು ಇವತ್ತು ನಮ್ಮನ್ನ ಮೋಸ ಮಾಡಿ ಜನರ ಕಡೆಯಿಂದ ಮುಗ್ಧರ ಕಡೆಯಿಂದ ಓಟ್ ಹಾಕ್ಸ್ಕೊಂಡು ಇವತ್ತು ನೀವು ಗಂಗಾವತಿ ಅಭಿವೃದ್ಧಿ ಅಭಿವೃದ್ಧಿ ಬಗ್ಗೆ ಮಾತಾಡ್ರಿ ಅಷ್ಟೇ. ನೀವು ನೀವು ಸಿದ್ದರಾಮಯ್ಯನವರ ವೈಯಕ್ತಿಕವಾಗಿ ಅವರ ಯೋಗ್ಯತೆ ಅವರ ಬಗ್ಗೆ ಮಾತಾಡೋಷ್ಟು ನೀವು ಇನ್ನ ದೊಡ್ಡವರಾಗಿಲ್ಲ. ಮೊನ್ನೆ ರಾಘಣ್ಣವ್ರು ಹೇಳಿದಂಗೆ ನೀವು ಅವರ ಕಾಲ ಧೂಳಿ ಕೂಡ ಸಮ ಆಗೋದಿಲ್ಲ. ಇನ್ನು ಹತ್ತು ಜನ್ಮ ಬಂದ್ರು ಕೂಡ ನೀವು ಅವ್ರ ಕಾಲ ಧೂಳಿ ಸಮ ಆಗಲ್ಲ ಅಂತೇಳಿ ಘಂಟಾಘೋಷವಾಗಿ ಹೇಳ್ತೀನಿ. ದಯವಿಟ್ಟು ಗಾಲಿ ಜನಾರ್ದನ್ ರೆಡ್ಡಿ ಅವರೇ, ಇನ್ಮೇಲೆ ಹೇಳ್ತೇನೆ, ದಯವಿಟ್ಟು ನೀವು ಕಂಬಳಿಗೆ ಕೈ ಹಾಕ್ಬೇಡ್ರಿ, ಟಗರಿನ ತಂಟೆಗೆ ಹೋಗ್ಬೇಡ್ರಿ. ಟಗರಿನ ತಂಟೆಗೆ ಹೋದ್ರೆ ನೀವು ಹನ್ನೆರಡು ವರ್ಷ ವನವಾಸ ಅನುಭವಿಸಿದ್ದನ್ನ ಮರಿಬೇಡ್ರಿ. ಮತ್ತೆ ನಿಮಗೆ ಆ ವನವಾಸ ಮತ್ತೆ ಮರಳಿ ಬರುತ್ತೆ. ಗಂಗಾವತಿ ಜನ ನಿಮಗೆ ತಕ್ಕ ಬುದ್ಧಿ ಕಲಿಸ್ತಾರೆ. ನಿಮ್ಮ ಯೋಗ್ಯತೆ ಏನಂತ ಮೊನ್ನೆ ಎಂ ಪಿ ಎಲೆಕ್ಷನ್ ಚುನಾವಣೆಯ ಫಲಿತಾಂಶ ಬಂದ್ಮೇಲೆ ನಿಮ್ಮ ಯೋಗ್ಯತೆ ಕೊಪ್ಪಳದಲ್ಲಿ ಏನಾಗಿದೆ, ಬಳ್ಳಾರಿಯಲ್ಲಿ ಏನಾಗಿದೆ ಅಂತೇಳಿ ಇಡೀ ಕರ್ನಾಟಕಕ್ಕೆ ಗೊತ್ತಾಗಿದೆ. ದಯವಿಟ್ಟು ಇದು ನೀವು ನಿಮ್ಮ ಇರ್ತಕ್ಕಂಥ ಒಂದು ಕಿಂಚಿತ್ತು ಮರ್ಯಾದೆನ ಕಳ್ಕೋಬೇಡ್ರಿ. ದಯವಿಟ್ಟು ಜನರ ವಿಶ್ವಾಸನ ಗಳಿಸುವಂತ ಕೆಲಸ ಮಾಡ್ರಿ ಅಷ್ಟೇ. ಬೇರೆ ಯೋಗ್ಯತೆ ಅಳೆಯುವಂತ ಯೋಗ್ಯತೆ ನಿಮಗಿಲ್ಲ.
ಪ್ರಿಯ ನಾಯಕ, ಎಲ್ಲ ಸಮಾಜದ ನಾಯಕರು ಸಿದ್ದರಾಮಯ್ಯ, ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬ್ ನಮ್ಮ ಸಿಎಂ ಬಗ್ಗೆ ಆ, ರೆಡ್ಡಿ ಏನ್ ಮಾತಾಡಿದಾನೆ, ರೆಡ್ಡಿಗೆ ಹೇಳೋದೇನಂದ್ರೆ, ರೆಡ್ಡಿ ಏನಂದ್ರೆ ಜನರಿಗೆ ಗೊತ್ತಿರ್ಬೇಕು, ತಾಸಿಗೆ ಪಕ್ಷ ಚೇಂಜ್ ಮಾಡತ, ಒಂದ್ ತಾಸಿಗೆ ಪಕ್ಷ ಚೇಂಜ್ ಮಾಡ್ತಾನ ಹತ್ತು ಸಾಲೆ. ಈಗ ವರ್ಷಕ್ಕೆಲ್ಲ ತಿಂಗಳಿಗೆಲ್ಲ ಕಾಂಗ್ರೆಸ್ ಅಂತನ ಬಿಜೆಪಿ ಅಂತನ ಎಲ್ಲ ಪಕ್ಷ ಚೇಂಜ್ ಮಾಡ್ತಾನ ಅಂತದು ಜನರಿಗೆ ಗೊತ್ತಾಗ್ಲಿ. ಮೋಸ ಮಾಡಿ ಜನರು ಓಟ್ ಓಟ್ ಹಾಕ್ಸಂತ ಇವತ್ ಗಂಗಾವತಿ ಎಂ ಎಲ್ ಆಗಿರಲ್ಲ. ತಾವು ಹೇಳಿದ ಮಾತು, ತಾವು ಅಭಿವೃದ್ಧಿ ಏನ್ ಮಾಡಿ ಅಂತ ಹೇಳ್ತೀವಿ ಹೇಳಿದ್ರಲ್ಲ, ಅದು ಅಭಿವೃದ್ಧಿ ಮಾಡಿ ತೋರಿಸ್ಬೇಕು. ಮಾತಾಡಿದ್ರೆ ಅಷ್ಟೇ ಅಲ್ಲ, ಬರೀ ಮಾತು ಸಿಕ್ಕಿದ್ರೆ ತಾಸ್ ತಾಸ್ ಮಾತಾಡೋದು ಅರ್ಥ ಅಲ್ಲ. ನಾವೇನ್ ಹೇಳಿವಿ ಆ ಅಭಿವೃದ್ಧಿ ಮಾಡ್ಬೇಕು ಅಂತ ಹೇಳ್ತೀವಿ. ನೆಕ್ಸ್ಟ್ ನಮ್ಮ ಸಿದ್ದರಾಮಯ್ಯ ಸಾಹೇಬ್ ಬಗ್ಗೆ ಏನು ಮಾತಾಡಿದ್ರೆ ಸರಿಗೆ ಆಗಲ್ಲ ಅಂತ ಹೇಳಿ ನಮ್ಮ ಎರಡು ಮಾತು.
ಒಂದು ನಾಲಿಗೆಗೆ ಅರಿವಿಲ್ಲದಂತೆ ಒಂದು ಮಾತಾಡಿದ್ದಾರೆ. ಕರ್ನಾಟಕದ ಧೀಮಂತ ನಾಯಕರು, ಇಡೀ ದೇಶವೇ ಮೆಚ್ಚಿದಂತ ಮುಖ್ಯಮಂತ್ರಿಗಳಾದಂತ ಸನ್ಮಾನ್ಯ ಸಿದ್ದರಾಮಯ್ಯನವರಿಗೆ ನಾಲಿಗೆಯನ್ನು ಹರಿಬಿಟ್ಟು ಅವರಿಗೆ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡಿದ್ದಾರೆ. ಇದಕ್ಕೆ ನಾವು ಯಾವತ್ತೂ ಕಾಂಗ್ರೆಸ್ ಕಾರ್ಯಕರ್ತರು ಹಾಗೂ ಮುಖಂಡರು, ವಿಶೇಷವಾಗಿ ಗಂಗಾವತಿ ವಿಧಾನಸಭಾ ಕ್ಷೇತ್ರದ ಮಾಜಿ ಸಚಿವರಾದ ಇಕ್ಬಾಲ್ ಅನ್ಸಾರಿ ಅವರ ಅಭಿಮಾನಿಗಳು, ಇವತ್ತು ನಾವೆಲ್ಲರೂ ಸಿದ್ದರಾಮಯ್ಯನವರ ಸಲುವಾಗಿ ಯಾವತ್ತೂ ನಾವು ಅವರ ಸಲುವಾಗಿ ಇರ್ತೇವೆ. ಸಿದ್ದರಾಮಯ್ಯನವರು ನಮ್ಮ ಪಕ್ಷದ ಅತ್ಯಂತ, ಇಲ್ಲಾಂದ್ರೆ ನಮ್ಮ ಇಕ್ಬಾಲ್ ಅನ್ಸಾರಿಯ ಎಲ್ಲ ಅಭಿಮಾನಿಗಳು, ಸಿದ್ದರಾಮಯ್ಯನವರ ಅಭಿಮಾನಿಗಳು ಇನ್ನು ಮುಂದಿನ ದಿನಗಳಲ್ಲಿ ನಾವು ಉಗ್ರ ಹೋರಾಟವನ್ನು ಮಾಡ್ತೇವೆ ಅಂತೇಳಿ ಈ ಮೂಲಕ ಒಕ್ಕಲಿಂದ ನಮ್ಮ ಅಭಿಪ್ರಾಯಗಳನ್ನ ಸೂಚಿಸ್ತೇವೆ.
ಗಂಗಾವತಿ ಶ್ರೀಕೃಷ್ಣ ದೇವ ವೃತ್ತದಲ್ಲಿ ಕಾಂಗ್ರೆಸ್ ಪಕ್ಷದಿಂದ ಮತ್ತು ನಮ್ಮ ನಾಯಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಇಕ್ಬಾಲ್ ಅನ್ಸಾರಿ ಅವರ ಆದೇಶದ ಮೇರೆಗೆ ಇವತ್ತೇನ್ ಗಂಗಾವತಿಯಿಂದ ಏನ್ ಪಾರ್ಲ್ ಒಂದ್ ಗಂಗಾವತಿಯಿಂದ ವಿಧಾನಸಭೆಗೆ ಏನು ಆರ್ ಸಿ ಜನಾರ್ದನ್ ರೆಡ್ಡಿ ಏನು ಹೋಗಿದ್ದಾರೆ, ಅವರು ಸಿದ್ದರಾಮಯ್ಯ ಸಾಹೇಬರ ಬಗ್ಗೆ ಮಾತನಾಡುವ ಮಾತನಾಡುವ ನೈತಿಕತೆ ಅವ್ರಿಗಿಲ್ಲ. ಇವತ್ತು ಈ ರಾಜ್ಯದ ಧೀಮಂತ ನಾಯಕರಂತೇಳಿ ಇಡೀ ಕರ್ನಾಟಕ ಜನತೆ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ ಬಿರುದು ಕೊಟ್ಟಿದೆ. ಇವತ್ತು ಹಿಂದುಳಿದ ವರ್ಗದಿಂದ ಹಿಡ್ಕೊಂಡು ಶೋಷಿತ ಸಮುದಾಯಗಳ ಶೋಷಿತ ಸಮುದಾಯಗಳ ಒಂದು ಸಮುದಾಯಗಳಿಂದ ಹಿಡ್ಕೊಂಡು ಬುಡಕಟ್ಟು ಜನಾಂಗದಿಂದ ಇರ್ತಕ್ಕಂಥ ಎಲ್ಲಾ ಜನಾಂಗಗಳ ಏಳಿಗೆಗಾಗಿ ಶ್ರಮಿಸತಕ್ಕಂಥ ವ್ಯಕ್ತಿ ಯಾರಾದ್ರೂ ಇದ್ದೆ ಅದು ಸನ್ಮಾನ್ಯ ಸಿದ್ದರಾಮಯ್ಯರ ಬಗ್ಗೆ. ಇವತ್ತು ಸಿದ್ದರಾಮಯ್ಯರ ಬಗ್ಗೆ ಮಾತನಾಡ್ತೀರಿ, ಇವರು ನಾಚಿಕೆ ಮಾನ ಮರ್ಯಾದೆ ಸ್ವಲ್ಪನಾದ್ರೂ ಇದೇನೋ ಸನ್ಮಾನ್ಯ ಜನಾರ್ದನ್ ರೆಡ್ಡಿ ಅವರೇ. ಇವತ್ತು ನೀವು ಗಂಗಾವತಿ ಕ್ಷೇತ್ರದ ಜನತೆಗೆ ಬಂದಾಗ ಇವತ್ತು ಗಂಗಾವತಿ ಜನತಾ ಕ್ಷೇತ್ರಕ್ಕೆ ಏನ್ ನೀವು ಮಾತನ್ನು ಕೊಟ್ಟಿದ್ದೀರಿ, ಆ ಮಾತನ್ನ ನೆರವೇರಿಸಿ ನಿಮ್ಮ ಯೋಗ್ಯತೆ ಏನಂತ ನೀವು ತಿಳ್ಕರಿ, ಆಮೇಲೆ ಇನ್ನೊಬ್ಬರ ಯೋಗ್ಯತೆ ಬಗ್ಗೆ ನೀವು ಮಾತಾಡೋರಂತೀರಿ. ಇವತ್ತು ನೀವು ಈ ಈ ಕಾನೂನು, ಇವತ್ತು ನಮ್ಮ ಸಂವಿಧಾನದಲ್ಲಿ ಇವತ್ತು ಕಾನೂನು ಎಲ್ಲರಿಗೂ ಸಮ. ಇವತ್ತು ಕಾನೂನೇ ನಿಮ್ಮನ್ನು ತಿರಸ್ಕರಿಸಿದೆ. ಇವತ್ತು ಬಳ್ಳಾರಿಯಿಂದ ನೀವು ಗಡಿಪಾರಾಗಿ ಇವತ್ತು ಕಾನೂನೇ ನಿಮ್ಮನ್ನು ತಿರಸ್ಕರಿಸಿದೆ. ಅಂತದ್ರಲ್ಲಿ ಇವತ್ತು ನಮ್ಮ ನಾಯಕರ ಬಗ್ಗೆ ನೀವು ಮಾತಾಡ್ತೀರ ಅಂತಂದ್ರೆ ಮುಂದಿನ ದಿನಗಳಲ್ಲಿ ಹನ್ನೆರಡು ವರ್ಷ ಯಾವ ರೀತಿ ನೀವು ವನವಾಸವನ್ನು ಅನುಭವಿಸಿದಿರಿ, ಮುಂದಿನ ದಿನಗಳಲ್ಲಿ ಶಾಶ್ವತವಾಗಿ ನೀವು ವನವಾಸವನ್ನು ಅನುಭವಿಸುವ ಪರಿಸ್ಥಿತಿ ನಿಮಗೆ ಬರ್ತದೆ. ಇದು ಮುಂದಿನ ದಿನ ಆಗುತ್ತೆ ಅಂತ ಹೇಳ್ತಾ.
ಪಕ್ಷದ ಮೇರೆಗೆ ನಮ್ಮ ಜನಪ್ರಿಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರಿಗೆ ಏನು ಗಂಗಾವತಿಯ ಶಾಸಕರಾಗಿರ್ತಕ್ಕಂಥ ಜನಾರ್ದನ್ ರೆಡ್ಡಿ ಅವರು ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದಾರೆ. ಅದರ ವಿರುದ್ಧ ನಾವು ಕಾಂಗ್ರೆಸ್ ಪಕ್ಷದ ಎಲ್ಲ ಮುಂಚೂಣಿ ಘಟಕಗಳ ಅಧ್ಯಕ್ಷರು, ಕಾರ್ಯಕರ್ತರು, ಮಹಿಳಾ ಕಾರ್ಯಕರ್ತರು ಪ್ರತಿಭಟನೆ ನಡೆಸ್ತಾ ಇದ್ವಿ. ಏನಪ್ಪಾ ಅಂತಂದ್ರೆ ಈ ಜನಾರ್ದನ್ ರೆಡ್ಡಿ ಒಂಥರ ಎರಡು ನಾಲಿಗೆ ಮನುಷ್ಯ ಇದ್ದಂಗ. ಇದೇ ಆರು ತಿಂಗಳಿಂದ ಜನಾರ್ದನ್ ರೆಡ್ಡಿ ಅವರು ಕಾಂಗ್ರೆಸ್ ಪಕ್ಷದಲ್ಲಿ ಒಡಕುಂಟು ಮಾಡ್ಬೇಕಾದ್ರೆ ಒಂದು ಹೇಳಿಕೆ ಕೊಟ್ರು, ಇಲ್ಲ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆ ವಿಧಾನಸಭೆ ಚುನಾವಣೆಯಲ್ಲಿ ಡಿ ಕೆ ಶಿವಕುಮಾರ್ ಹಾಗೂ ಸಿದ್ದರಾಮಯ್ಯನವರು ನನಗೆ ಒಳಗಿಂದೊಳಗೆ ಕಮಿಟ್ ಆಗಿ ಸಹಾಯ ಮಾಡಿದ್ರು ಅಂತ ಹೇಳಿದ್ರು. ನಿಮ್ಮ ಪ್ರಕಾರ ಬರೋದಾದ್ರೆ ಸಹಾಯ ಮಾಡಿದ ವ್ಯಕ್ತಿಗೆ ನೀವು ನಾಲಿಗೆ ಹರಿಬಿಡ್ತಾರಂದ್ರೆ ನಿಮ್ಮಲ್ಲಿ ನಿಯತ್ತಿದೆ ಏನ್ರಿ? ಸ್ವಲ್ಪ ಆಲೋಚನೆ ಮಾಡ್ರಿ, ನಿಮ್ಮ ನಿಯತ್ತಿದೆಯಾ? ನಾಲ್ಗೆ ಒಂದ್ಸಾರಿ ಒಂದೊರಳುತ್ತೆ, ಒಂದ್ಸಾರಿ ಒಂದೊರಳುತ್ತೆ. ಹಾಗಾಗಿ ಈ ನೀಚತನದ ನಾಲ್ಗೆ, ಆ ಒಂದು ನಾಲಿಗೆಯ ಪರಿಣಾಮವನ್ನು ಈಗಾಗಲೇ ನೀವು ಎರಡ್ ಸಾವಿರದ ಏಳರಲ್ಲಿ ಮಾನ್ಯ ಸಿದ್ದರಾಮಯ್ಯನವರಿಗೆ ನೀವು ನೆನ್ತಿರ್ಬೇಕು. ಬರೋದಿದ್ರೆ ನೀವು ಬಳ್ಳಾರಿಗೆ ಬನ್ನಿ ಅಂತ ಚಾಲೆಂಜ್ ಮಾಡ್ತಿದ್ರು. ಆದ್ರೆ ನಮ್ಮ ಟಗರು ಸಿದ್ದರಾಮಯ್ಯನವರು ಏನ್ ಮಾಡಿದ್ರು? ವಿಧಾನಸೌಧದಲ್ಲಿ ಚಡ್ಡೊಡೆದು ಪಾದಯಾತ್ರೆ ನಡೆಸಿದ್ರು. ಪಾದಯಾತ್ರೆ ನಡೆಸಿದ್ಮೇಲೆ ನಿಮ್ಮ ಇಡೀ ರೆಡ್ಡಿ ಏನು ಒಂದು ಬಳಗ ಐತಲ್ಲ, ನಾಮಾವಶೇಷ ಆಗಿತ್ತು. ಆದ್ರೆ ನಮ್ಮ ಗಂಗಾವತಿ ಜನಕ್ಕೆ, ನೀವು ಗಂಗಾವತಿ ಜನಕ್ಕೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನಮ್ಮ ಗಂಗಾವತಿ ಜನ ಅತ್ಯಂತ ಮುಗ್ಧ ಜನ, ಪ್ರತಿಯೊಬ್ರು ನಂಬುತ್ತಾರೆ. ಅಂತವ್ರಿಗೆ ಬಂದು ನೀವೇನ್ ಮಾಡಿದ್ರಿ? ಬರೇ ಕೇವಲ ನಿಮ್ಗೆ ಯಾರು ನಿಮ್ಗೆ ಓಟಿಗಿಲ್ಲ, ಬರೇ ದುಡ್ಡನ್ನು ಕೊಟ್ಟು ಆರಿಸಿ ಜನರಿಗೆ ಮೋಸ ಮಾಡಿದ್ರಿ ನೀವು. ಇಂಥ ಮೋಸಗಾರ, ಇಂಥ ವ್ಯಕ್ತಿಯನ್ನ ಆದ್ರೂ ಗಂಗಾವತಿ ಜನ ಯಾಕಂದ್ರೆ ಒಂದು ಒಳ್ಳೇದು ಮಾಡ್ತಾನೆ ಅನ್ನೋ ವಿಷಯ, ನೀವು ಗಂಗಾವತಿ ಜನಕ್ಕೆ ಮೋಸನೂ ಮಾಡ್ತಾ ಇದ್ದೀರಾ. ಅಲ್ಲಿರ್ತಕ್ಕಂಥ ಒಂದು ಗಂಗಾ ಕರ್ನಾಟಕದಲ್ಲಿರ್ತಕ್ಕಂಥ ಜನಪ್ರಿಯ ಮುಕ್ತಗಳನ್ನ ಈ ರೀತಿ ಏನು ಅವೇ ಅವಹೇಳನಕಾರಿ ಮಾತಾಡ್ತಿದ್ರು, ಅದು ಮುಂದಿನ ದಿನಗಳಲ್ಲಿ ನಿಮಗೆ ಅತ್ಯಂತ ದುಬಾರಿಯಾಗಿ ಪರಿಣಮಿಸುತ್ತೆ. ಮುಂದೆ ಏನಾದ್ರೂ ಇದೇ ರೀತಿ ಮಾತಾಡಿದ್ರೆ ಇಡೀ ಸಮಾಜ, ಇಡೀ ಎಲ್ಲ ಅಹಿಂದ ವರ್ಗ, ಕರ್ನಾಟಕದಲ್ಲಿರ್ತಕ್ಕಂಥ ಪ್ರತಿಯೊಂದು ತಳ ಸಮುದಾಯದಿಂದ ಹಿಡಿದು ಎಲ್ಲಾ ಸಮುದಾಯ ವರ್ಗದವರು ಕೂಡ ನಿಮ್ಮ ವಿರುದ್ಧ ಪ್ರತಿರೋಧ ಮಾಡ್ತಾರೆ. ನೀವು ರಾಜೀನಾಮೆನ ಕೊಡಬೇಕಾಗತ್ತೆ. ಹಾಗಾಗಿ ನಾನು ಹೇಳ್ತಾ ಇದ್ದೀನಿ, ಮುಂದಿನ ದಿನಗಳಲ್ಲಿ ನಾಲಿಗೆ ನೀವು ಬಿಡಬೇಕಾದ್ರೆ ಬಹಳ
ಒಂದು ಸಾರಿ ಅಲ್ಲ ಅಂತ ಹತ್ತು ಸಾರಿ ಆಲೋಚನೆ ಮಾಡಿ ಮಾತಾಡ್ರಿ. ಯಾಕಂದ್ರೆ ನೀವೀಗ ಮಾತಾಡೋದ್ರಿಂದ ಸಿದ್ದರಾಮಯ್ಯನವರ ಘನತೆ ಏನೂ ಕಡಿಮೆ ಆಗೋದಿಲ್ಲ. ಘನತೆ ಕಡಿಮೆ ಆಗೋದು ನಿಮ್ಮಂತ ಅಲ್ಕಟ್ ಬಾಯಿ ಇರ್ತಕ್ಕಂಥ ಜನಾರ್ದನ್ ರೆಡ್ಡಿ ಅವ್ರದೇ. ಹಾಗಾಗಿ ನಾನು ಮಾನ್ಯ ಶಾಸಕರಲ್ಲಿ ಮನವಿ ಮಾಡ್ತೇನೆ ಹಾಗೂ ಎಚ್ಚರಿಕೆ ಹೇಳ್ತಾ ಇದ್ದೀನಿ, ಇನ್ನೊಂದ್ ಸಾರಿ ಈ ರೀತಿ ನೀವು ಯಾವುದೇ ರೀತಿಯ ಅವಾಚ್ಯಕದ ಬಳಸಬಾರ್ದು ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ.
ಏಕವಚನದಿಂದ ಮಾತಾಡಿದಂತ ಜನಾರ್ದನ್ ರೆಡ್ಡಿ ಅವರು ನಾಲಾಯಕರು. ಜನಾರ್ದನ್ ರೆಡ್ಡಿ ನಿನ್ ನಾಲಾಯಕ. ಯಾಕಂದ್ರೆ ನಮ್ ಗಂಗಾವತಿಗೆ ಬಂದು ಮುದ್ದ ಜನರಿಗೆ ರೊಕ್ಕದ ಆಮಿಷ ಒಡ್ಡಿ, ಆಮೇಲೆ ನಾನು ದರ್ಗಾ ಮಾಡ್ಕೊಡ್ತೀನಿ, ಅಷ್ಟು ಕೋಟಿ ಕೊಡ್ತೀನಿ, ನಾನು ಮಸೂತಿ ಮಾಡ್ಕೊಡ್ತೀನಿ, ಇಷ್ಟು ಕೋಟಿ ಕೊಡ್ತೀನಿ, ನಾನ್ ಬೋರ್ ಹಾಕಿಸ್ತೀನಿ, ನಿಮ್ ರೊಕ್ಕ ತಗೊಳ್ರಿ ಅಂತ ಎಲ್ಲ ರೊಕ್ಕ ಆಸೆ ತೋರಿಸಿ ಬಡವ್ರ ಜನರಿಂದ ನೀನು ದುಡ್ಡು ಕೊಟ್ಟು ಗೆದ್ದು ಬಂದಿದ್ದು ನೀನ್ ಮರ್ತಿದ್ಯಾ? ನಾವು ಮರ್ತಿಲ್ಲ. ನೀನು ನಟನೆ ಮಾಡಿ ಮಾತಾಡ್ದಂಗೆ ಅಲ್ಲ ಇದು. ಹಂಗ ಸ್ವಾಮಿ ಹಿಂಗ ಅಂತ ನಟನೆ, ಈ ನಟನೆ ನಿನ್ ಬಳ್ಳಾರಲ್ಲಿ ನಡೀತದ, ನಮ್ ಗಂಗಾವತಿ ಅಲ್ಲ. ಈ ನಟನೆ ನಿನ್ ಬಳ್ಳಾರಲ್ಲಿ ಮಾಡೋದಕ್ಕೆ ನಿನ್ ಗಂಗಾವತಿಗೆ ಓಡಿಸಿದಾರೆ ನಿನಗೆ. ಇಲ್ಲಿ ಬಂದು ನಿನ್ ನಟನೆ ಮಾಡಿದ್ರೆ ಇಲ್ಲಿ ಯಾರು ಕೇಳಂತವ್ರು ಇಲ್ಲ ನಿನಗೆ. ಆ?
ಗೌರವಾನ್ವಿತವಾದಂತ ಮುಖ್ಯಮಂತ್ರಿಗಳವರ ಸಿದ್ದರಾಮಯ್ಯ ಅವರಿಗೆ ಅವಹೇಳನಕಾರಿಯಾಗಿ ಮಾತಾಡಿರುವಂತ ಒಂದು ಕ್ಷೇತ್ರದ ಎಂ ಎಲ್ ಎ ಕೂಡ ಅವರು ಈ ಗಂಗಾವತಿ ಕ್ಷೇತ್ರದ ಎಂ ಎಲ್ ಎ ಆಗಿ ತಾವು ಹೇಗ್ ಮಾತಾಡಬೇಕು, ಹೇಗ್ ಮಾತಾಡಬಾರ್ದು ಎಂಬುದು ಪರಿಜ್ಞಾನ ಇಲ್ಲದೆ ಒಬ್ಬ ಗೌರವಾನ್ವಿತವಾದಂತ ಮುಖ್ಯಮಂತ್ರಿಗಳು ಯಾರಾದ್ರಿದ್ರೆ ಸಿದ್ದರಾಮಯ್ಯನವರು. ಯಾಕಂದ್ರೆ ನಮ್ಮ ರಾಜ್ಯಕ್ಕೆ ಐದು ಗ್ಯಾರಂಟಿಗಳನ್ನು ಕೊಟ್ಟು ಅವರು ಈ ಜನರ ಒಂದು ಮೆಚ್ಚುಗೆಯನ್ನು ಪಡೆದಂತ ಒಬ್ಬ ಮುಖ್ಯಮಂತ್ರಿಗಳು. ಅಂತ ಮುಖ್ಯಮಂತ್ರಿಗಳಿಗೆ ತಾವು ಒಬ್ಬ ಶಾಸಕರಾಗಿ ಈ ರೀತಿ ಮಾತನಾಡಿರುವುದು, ಅವಹೇಳನಕಾರಿ ಮಾತನಾಡಿರುವುದು ಖಂಡನೀಯ ಅಂತ ನಾ ಖಂಡಿಸ್ತಾ ನನ್ನ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ.
ಜನಾರ್ದನ್ ರೆಡ್ಡಿ ಅವರು ನಮ್ಮ ಜನಪ್ರಿಯ ಮುಖ್ಯಮಂತ್ರಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಶ್ರೀ ಸಿದ್ದರಾಮಯ್ಯ ಅವರಿಗೆ ನಾಲಾಯಕ್ ಅಂತೇಳಿ ಹೇಳಿದ್ದಾರೆ. ಹಾಗಾಗಿ ನಮ್ಮ ನಾಯಕರು ಕಾಂಗ್ರೆಸ್ ಪಟ್ಟ ಪಕ್ಷದ ಕಟ್ಟಾಳು ಹಾಗೂ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರ ಕಟ್ಟರ್ ಹಿಂಬಾಲಕರಾಗಿರ್ತಕ್ಕಂಥ ನಮ್ಮ ಶ್ರೀ ಇಕ್ಬಾಲ್ ಅನ್ಸಾರಿ ಸಾಹೇಬರ ನಿರ್ದೇಶನದ ಮೇರೆಗೆ ಇವತ್ತು ಗಂಗಾವತಿ ನಗರದಲ್ಲಿ ಕಾಂಗ್ರೆಸ್ ಮುಖಂಡರು ಮತ್ತು ಕಾರ್ಯಕರ್ತರು ಇವತ್ತೇನು ಹೋರಾಟ ಮಾಡ್ತಾ ಇದ್ದೀವಿ. ಬಿಜೆಪಿ ಅವರಿಗೆ ಯಾವ ರೀತಿ ಹೊಟ್ಟೆಯಲ್ಲಿ ಸಂಕಟ ಆಗ್ತಾ ಇದೆ ಅಂತ ಹೇಳಿದ್ರೆ, ಕರ್ನಾಟಕ ಸರ್ಕಾರ ಐವತ್ತಾರು ಸಾವಿರ ಕೋಟಿ ರೂಪಾಯಿ, ಈ ದೇಶದೊಳಗಡೆ ಯಾವುದೇ ಒಂದು ಸರ್ಕಾರ ಕೂಡ ನೇರವಾಗಿ ಬಡವರಿಗೆ ಅನುಕೂಲ ಮಾಡ್ತಕ್ಕಂಥ ನಿಟ್ಟಿನೊಳಗಡೆ ಇಂಥ ಯೋಜನೆಗಳನ್ನ ತಗೊಂಬಂದಿಲ್ಲ. ಅಂತ ಐವತ್ತಾರು ಸಾವಿರ ರೂಪಾಯಿ ಮೊತ್ತದ ಐವತ್ತಾರು ಸಾವಿರ ಕೋಟಿ ರೂಪಾಯಿ ಮೊತ್ತದ ಗ್ಯಾರಂಟಿ ಯೋಜನೆಗಳನ್ನ ಇವತ್ತು ಕೊಟ್ಟಿದ್ದಾರೆ. ಜನರಿಗೆ, ಮಹಿಳೆಯರಿಗೆ ಎರಡೆರಡು ಸಾವಿರ ರೂಪಾಯಿ ಉಚಿತವಾಗಿ ಬಸ್ ಪ್ರಯಾಣ, ಆಮೇಲೆ ಐದು ಕೆಜಿ ಅಕ್ಕಿ, ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ನೂರ ಎಪ್ಪತ್ತು ರೂಪಾಯಿ ಒಬ್ಬರಿಗೆ, ಆಮೇಲೆ ಉಚಿತ ಏನು ವಿದ್ಯುತ್ ಎರಡ್ನೂರು ಯೂನಿಟ್ ವರೆಗೂ ಏನ್ ಕೊಡ್ತಾ ಇದ್ದಾರೆ, ಆಮೇಲೆ ಯುವ ನಿಧಿ ಅಂತಕ್ಕಂಥ ಕಾರ್ಯಕ್ರಮಗಳನ್ನ ನಮ್ಮ ಸರ್ಕಾರ ಏನ್ ಕೊಡ್ತಾ ಇದೆ ನೋಡಿ. ಯಾವಾಗ್ಲೂ ಕೂಡ ಬಿಜೆಪಿ ಅವ್ರಿಗೆ ಇಂಡೈರೆಕ್ಟ್ ಆಗಿ ಇದನ್ನ ಕೊಡಬೇಡ್ರಿ ಅಂತಕ್ಕಂಥ ರೀತಿಯೊಳಗಡೆ ಅವ್ರು ಹೇಳ್ತಾರೆ. ಸನ್ಮಾನ್ಯ ಈ ಭಾಗದ ಏನು ಶಾಸಕರಿದ್ದಾರೆ ಜನಾರ್ದನ್ ರೆಡ್ಡಿ ಅವರು ಆಯ್ಕೆಯಾಗಿ ಸುಮಾರು ಹನ್ನೆರಡು ಹನ್ನೆರಡರಿಂದ ಹದಿನಾಲ್ಕು ತಿಂಗಳಾಯ್ತು.
ಈ ಭಾಗದಲ್ಲಿ ಅತಿ ಹೆಚ್ಚು ಜನಸಂದಣಿ ಇರ್ತಕ್ಕಂಥ ಪ್ರದೇಶ ಅಂಜನಾದ್ರಿ ಮತ್ತೆ ಹುಲಿಗಿ ಮಾರ್ಗವಾಗಿ ಏನೋ ಆ, ಎಲ್ಲ ಭಕ್ತಾದಿಗಳು ಮತ್ತೆ ಪ್ರವಾಸೋದ್ಯಮಕ್ಕೆ ಬರ್ತಕ್ಕಂಥ ಪ್ರವಾಸಕ್ಕೆ ಬರ್ತಕ್ಕಂಥ ಜನ ಏನ್ ತಿರುಗ್ತಾ ಇದ್ದಾರೆ, ಆ ಭಾಗದಲ್ಲಿ ಇರ್ತಕ್ಕಂಥ ರಸ್ತೆ ನೋಡಿದ್ರೆ ತಾವು ಎಷ್ಟರ ಮಟ್ಟಿಗೆ ಲಾಯಕ್ಕಿದ್ದೀರಿ ಅಂತಕ್ಕಂಥ ತಮಗ್ ತಾವೇ ತಿಳ್ಕೊಬೇಕಿದೆ. ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರ ಹತ್ರ ಹೋಗ್ತೀರಿ, ಡಬಲ್ ಗೇಮ್ ಮಾಡ್ತೀರಿ. ನೀವು ಆ, ಆಯ್ಕೆ ಆಗ ಆಗು ಆಗೋದಕ್ಕೂ ಮೊದಲು ಈ ಇಲ್ಲಿರ್ತಕ್ಕಂಥ ಎಲ್ಲ ಸಮಾಜದವರು, ಎಲ್ಲರೂ ಮೈನಾರಿಟಿಗಳು, ಬ್ಯಾಕ್ವರ್ಡ್ಗಳಿಗೆ ಅವರೆಲ್ಲರಿಗೂ ಕೂಡ ಯಾಮಾರಿಸ್ತಕ್ಕಂಥ ಕೆಲಸ ಮಾಡ್ತೀರಿ. ನೀವು ಅದನ್ನೇ ಬಿಜೆಪಿಯಿಂದ ಸ್ಪರ್ಧೆ ಮಾಡಿದ್ರೆ ಇಲ್ಲಿ ದೇವರಾಣಿ ಗೆಲ್ಲೋಕ್ ನಿಮ್ಗೆ ಸಾಧ್ಯ ಆಗ್ತಾ ಇರ್ಲಿಲ್ಲ.